ಅವರು ಕರ್ನಾಟಕದಲ್ಲಿ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ರು. ಬಹಳ ಮುಖ್ಯವಾಗಿ ಈ ಜಾತಿ ಗಣತಿ ಬಗ್ಗೆ, ಅದ್ರ ಬಗ್ಗೆ ಚರ್ಚೆ ಆಯಿತು. ಕೆಲವರು ಸಂಘ ಸಂಸ್ಥೆಗಳು ಮತ್ತು ಕೆಲವು ಜಾತಿ ಮುಖಂಡರುಗಳು, ಮಠಾಧೀಶರುಗಳು ಮತ್ತು ಕೆಲವು ಮಂತ್ರಿಗಳು ಕೂಡ ಜಾತಿ ಗಣತಿ ಬಗ್ಗೆ ಅಪಸ್ವರ ಎತ್ತಿರ್ತಕ್ಕಂಥದ್ದನ್ನು ಪ್ರಸ್ತಾಪ ಆಯಿತು. ಅದ್ರ ಬಗ್ಗೆ ಡೀಟೇಲ್ ಡಿಸ್ಕಷನ್ ಆಯಿತು. ಈಗ ವರದಿ ಏನು, ನಮ್ಮ ಜಾತಿ ಗಣತಿ ಬಗ್ಗೆ ಏನು ವರದಿ ಕೊಟ್ಟಿದ್ದಾರೆ, ಇನ್ ಪ್ರಿನ್ಸಿಪಲ್ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಇನ್ ಪ್ರಿನ್ಸಿಪಲ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಆಮೇಲೆ enumeration of the caste survey, ಅದನ್ನು because ಅದು ಹಳೆಯದಾಗಿರೋದ್ರಿಂದ ಎರಡು ಸಾವಿರದ ಹದಿನೈದು ಹದಿನಾರರ ಇಸ್ವಿನಲ್ಲಿ ಆಗಿರೋದು, ಹತ್ತು ವರ್ಷ ಆಗ್ಬಿಟ್ಟದೆ, ಒಂಬತ್ತು ಹತ್ತು ವರ್ಷಗಳು. ಅದಕ್ಕೋಸ್ಕರ ಎನುಮರೇಷನ್ ಆಗಬೇಕು ಮತ್ತೆ ಹೊಸದಾಗಿ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಅದಕ್ಕೆ ನಾವು ಕೂಡ ಒಪ್ಕೊಂಡಿದ್ದೀವಿ.
ಅಂದ್ರೆ ಹೊಸದಾಗಿ ಮತ್ತೆ ಮಾಡ್ತೀರಾ ಸರ್?
ಸರ್ವೆ ಮಾತ್ರ, ಜಾತಿ ಸರ್ವೆ ಮಾತ್ರ. In principle the report is accepted. ಜಾತಿ ಗಣತಿ ರಿಪೋರ್ಟನ್ನು in principle it is accepted. ಆದರೆ ಹೊಸದಾಗಿ ಹಳೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಎನುಮರೇಷನ್ ಆಗಿರೋದ್ರಿಂದ ಹೊಸ ಎನುಮರೇಷನ್ ಆಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ನಾವು ಕೂಡ ಒಪ್ಕೊಂಡಿದ್ದೀವಿ. ಅದನ್ನು ಇನ್ನೊಂದು ಒಬ್ಬರು ಈಗ ಹೇಗೆ ನಾವು ಎಸ್ ಸಿಗಳದು ಸರ್ವೆ ಮಾಡಿಸ್ತಾ ಇದ್ದೀವಿ, ಅದೇ ರೀತಿ ಇನ್ನೊಂದು ನಂಬರ್ಗೋಸ್ಕರ ಎನುಮ ಎನುಮರೇಟರ್ಸ್ನ ಎನುಮರೇಷನ್ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. I repeat, ಗೊತ್ತಾಯ್ತಾ? ನೀವು ಏನೇನೋ ಬರೆದು ಬಿಡಬೇಡಿ ಆಮೇಲೆ. ಹಾಂ.
ಸರ್, ಅವಧಿ ಏನಾದ್ರು
ಏನೇನೋ ಬರೆಯೋಕ್ಕೆ ಹೋಗ್ಬೇಡಿ.
ಸರ್, ಸರ್ವೆ ನಡ್ಸಕ್ಕೆ ಅವಧಿ ಏನಾದ್ರು ಫಿಕ್ಸ್ ಮಾಡ್ಕೊಂಡಿದ್ದೀವಿ ಸರ್? ಅಂದ್ರೆ ಏಯ್ಟಿ ಡೇಸು, ninety days, sixty days
ಹೌದು, survey ಆದಷ್ಟು ಜಾಗ್ರತೆ.
cabinet
ಈಗ ಅರುವತ್ತು ದಿನನ ಎಪ್ಪತ್ತು ದಿನನ ತೊಂಬತ್ತು ದಿನದೊಳಗಡೆ ಸರ್ವೆ ಆಗಬೇಕು
ಕಂಪ್ಲೀಟ್ ಆಗಬೇಕು.
ಕಂಪ್ಲೀಟ್. ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು, ಆಯಿತಾ? ಸೊ ಇದು ಒಂದು ಚರ್ಚೆಯಾಗಿ ತೀರ್ಮಾನ ಆಗಿದೆ. ಇನ್ನೊಂದು ಇತ್ತೀಚೆಗೆ ನಡೆದಂಥ ಒಂದು ಟ್ರಾಜೆಡಿ, ದುರಂತ ಏನಾಗಿತ್ತು ಅದರ ಬಗ್ಗೆನೂ ಕೂಡ ಚರ್ಚೆ ಆಯಿತು. ಚರ್ಚೆಯಾಗಿ ನಾವು ಏನೇನು ಕ್ರಮ ತಗೊಂಡಿದ್ದೀವಿ ಅದನ್ನೆಲ್ಲ ವಿವರಿಸಿದ್ದೀನಿ ನಾನು. ಏನೇನು ಕ್ರಮ ತಗೊಂಡಿದ್ದೀವಿ, ಈಗ ಹೊಸದಾಗಿ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಕ್ಕಂಥದ್ದು, ಆಮೇಲೆ ಜುಡಿಷಿಯಲ್ ಕಮಿಷನ್ನ ಅಪಾಯಿಂಟ್ ಮಾಡಿರ್ತಕ್ಕಂಥದ್ದು, ಅದು one man judicial commission headed by ನಿವೃತ್ತ ನ್ಯಾಯಾಧೀಶ ಮಿಸ್ಟರ್ ಕುನಾ, ಮೈಕೇಲ್ ಕುನಾ, ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಮತ್ತು ಐದು ಜನ ಪೊಲೀಸ್ ಆಫೀಸರ್ಸ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು, ಆಮೇಲೆ ಇಂಟೆಲಿಜೆನ್ಸ್ನವ್ರನ್ನ ಹೆಡ್ಡನ್ನು ಇಂಟೆಲಿಜೆನ್ಸ್ ಹೆಡ್ಡನ್ನು ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥದ್ದು, ಆಮೇಲೆ ಪೊಲಿಟಿಕಲ್ ಸೆಕ್ರೆಟ್ರಿ ರಿಲೀವ್ ಮಾಡಿರ್ತಕ್ಕಂಥದ್ದು, ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಅವರು ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ ಸರಿಯಾಗಿದೆ ಅಂತಕ್ಕಂಥ ಭಾವನೆ ಇದೆ ಅವರಿಗೆ. ನಾವೇನೇನು ಕ್ರಮಗಳನ್ನು ತಗೊಂಡಿದ್ದೀವಿ, ಆ ಕಾರ್ಯಕ್ರಮ ಆ ಕ್ರಮಗಳನ್ನೆಲ್ಲ ಸರ್ಕಾರ ತಗೊಂಡಿರ್ತಕ್ಕಂಥ ಕ್ರಮಗಳು ಸರಿ ಇದೆ ಅಂಥೇಳಿ ಒಪ್ಕೊಂಡಿದ್ದಾರೆ. ಸೊ ಇಷ್ಟು ಮೇಜರಾಗಿ
ಸರ್, ಹನ್ನೆರಡನೇ ತಾರೀಕು ಬರಬೇಕಿತ್ತು ಸಿದ್ದರಾಮಯ್ಯನವರು, ಆದರೆ ದಿಢೀರಂತ ದೆಹಲಿಗೆ ಭೇಟಿ ಕೊಟ್ಟರು. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್ ರಾಜ್ಯದಲ್ಲಿ.
ನಾನು ಹಿಂದೆ ಕೇಳಪ್ಪ, ನೀವು ಅದಕ್ಕೆ ಸ್ಪೆಕ್ಯುಲೇಷನ್ ಮಾಡ್ತಾ ಇದ್ದೀರಿ ಅಂತ ಹೇಳೋದು. ನಾನು ಹನ್ನೆರಡನೇ ತಾರೀಕಿಗೆ ಬೇರೆ ಫಂಕ್ಷನ್ ಇದಕ್ಕೋಸ್ಕರ ಬರ್ತಾ ಇದ್ದೀನಿ. Permanent I mean sixteen finance commission chairman ಭೇಟಿ ಮಾಡೋಕ್ಕೋಸ್ಕರ ಬರ್ತಾ ಇದ್ದೀನಿ ಹನ್ನೆರಡನೇ ತಾರೀಕು. ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನನ್ನು ಭೇಟಿ ಮಾಡೋಕ್ಕೆ ಹದಿಮೂರನೇ ತಾರೀಕು ಇರೋದು. ಹದಿಮೂರನೇ ತಾರೀಕು ಭೇಟಿ ಮಾಡ್ತಾ ಇದ್ದೀನಿ, ಹನ್ನೆರಡನೇ ತಾರೀಕು ಸಾಯಂಕಾಲ ಬರ್ತೀನಿ, ಗೊತ್ತಾಯ್ತಾ? ಇದು ಇದು ಒಂದು ಇತ್ತೀಚೆಗೆ ನಡೆದಂಥ ಟ್ರಾಜೆಡಿ. ಆಮೇಲೆ CasteCensus ಭಾಳ ದಿನಗಳಿಂದ ಅವರು ಸುರ್ಜೇವಾಲಾ ಅವರು ಖರ್ಗೆ ಅವ್ರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ, ವೇಣುಗೋಪಾಲ್ ಅವರಿಗೆ ನಿಮ್ಮ ಎದುರುಗಡೆ ಚರ್ಚೆ ಆಗಬೇಕು ಅಂತ ಹೇಳ್ತಾ ಇದ್ರು. ಅದು ಒಂದು ವಿಚಾರ. ಸೊ ಈ ಒಂದು ಟ್ರಾಜೆಡಿ ನಡೆದಿತ್ತಲ್ಲ, ಇದು ಒಂದು ವಿಚಾರ. ಇವೆರಡು ಚರ್ಚೆ ಮಾಡೋಕ್ಕೋಸ್ಕರ ಇವತ್ತು ಕರೆದಿದ್ದು.
ಸರ್, ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ ಏನಾದರೂ?
ಏನು ಮಾತಾಡಿ ನಾನು ಏನು ಹೇಳಿದ್ದೀನಿ ಅದು ಬರೀರಿ ಅಂತಂದರೆ ಸಚಿವ ಸಂಪುಟದ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ ಸಚಿವ ಸಂಪುಟದ ಬಗ್ಗೆ ನೀವೇ ನೀವು ಹೇಳೋದನ್ನೇ ನಾನು ಹೇಳ್ಬೇಕಾ?
ಅಲ್ಲ ಸರ್, ಆ ಥರ ಚರ್ಚೆ ಇತ್ತು ಅಂತ ಹೇಳಿ.
ಸರ್, ಕಳೆದ ಬಾರಿ ಮೇ ತಿಂಗಳ ನಂತರದಲ್ಲಿ ಆಗಬಹುದು ಅನ್ನುವಂಥ ಮಾತನ್ನು ತಾವೇ ಹೇಳಿದ್ರಿ. ಹಾಗಾಗಿ
ಯಾರು ಯಾರು ನಿನಗೆ ಹೇಳಿದ್ನ?
ಅಲ್ಲ, ಕಳೆದ ಬಾರಿ ಬಂದಾಗ ಮೇ ಮೇ ತಿಂಗಳ ನಂತರದಲ್ಲಿ ದೆಹಲಿಗೆ ಬಂದಂತ ಸಂದರ್ಭ
ನಿನಗೆ ನಿನಗೆ ಹೇಳಿದ್ನ? ನಿನಗೆ ನಿನಗೆ ಹೇಳಿದ್ನ? ನಿನಗೆ ಹೇಳಿದ್ದೀನಯ್ಯ? ಸುಮ್ಮನೆ ಏನೋ ಕತೆ ಹೇಳಕ್ಕೆ ಪ್ರಶ್ನೆ ಕೇಳಬಾರ್ದು.
ಆಗಬಹುದು ಅನ್ನುವಂಥ.
ನೀನು ನಿನ್ ನಿಮ್ಮ ಜೊತೆ ಹೇಳಿದ್ನಾ? ಹಾಂ,
So lastly, was there any discussion on a cabinet reshuffle as well yesterday was demanded?
that that was not discussed at all.
Sir, ಈಗ ಇಡೀ ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರುತ್ತೆ
ಮಾಡಲಿ, ಬೇಡ ಅಂತಂದವ್ರು ಯಾರು? ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದನ್ನ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ, ತಗೊಳ್ಳಿ. I no objection.
Sir. ಈಗ ಕೇಂದ್ರ ಕೇಂದ್ರ ಸರ್ಕಾರ ಈಗ ಸಂಸತ್ನಲ್ಲಿ ಈ ಒಂದು ಘಟನೆ ಏನಿದೆ ಅಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತ ಘಟನೆ ಏನಿದೆ ಅದನ್ನ ಚರ್ಚೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆ ಮಾತುಕತೆಯನ್ನ ನಡೆಸ್ತಾ ಇದೆ ಸರ್ಕಾರದ ವಿರುದ್ಧ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಸರ್.
ಹಾಂ, ಯಾವುದು
ಇದು ಈ ಘಟನೆ ಬಗ್ಗೆ ಸಂಪೂರ್ಣವಾಗಿ ಸರ್ಕಾರ
ಮೊದಲು ಕುಂಭಮೇಳದ ಚರ್ಚೆ ಮಾಡಲಿ, ಆಮೇಲೆ ಇದು ಮಾಡಲಿ. ಆಮೇಲೆ ಪ್ರೈಮ್ ಮಿನಿಸ್ಟ್ರು ಒಂದು ಸೇತುವೆ ಉದ್ಘಾಟನೆ ಮಾಡಿದ್ರಲ್ಲ, ಅಲ್ಲಿ ನೂರ ನಲ್ವತ್ತು ಜನನ ಎಷ್ಟು ಸತ್ತೋದ್ರು, ಅದನ್ನು ಚರ್ಚೆ ಮಾಡಲಿ ಮೊದಲು, ಅಲ್ವಾ?
ಹೌದು
ಹಾಂ, ಚರ್ಚೆ ಚರ್ಚೆ ಮಾಡಬೇಕಲ್ವೇನೆ ಇದನ್ನು?
ಸರ್ಕಾರ ನೇರ ಹೊಣೆ ಹೊರಬೇಕಿತ್ತು ಅನ್ನೋ
ಹಾಂ, ಮತ್ತು ನೀವು ಬರೀ ಕರ್ನಾಟಕದಲ್ಲಿ ನಾನು ಸತ್ ಹನ್ನೊಂದು ಜನ ಸಾಯಬಾರ್ದಾಗಿತ್ತು, ನಮ್ಮದು ವ್ಯಥೆ ಇದೆ, ಎಲ್ಲ ಯಂಗ್ಸ್ಟರ್ಸ್ ಸತ್ತೋಗಿದ್ದಾರೆ, ಅದ್ರ ಬಗ್ಗೆ ವ್ಯಥೆ ಇದೆ. ಅದನ್ನು ನಾವು ಬೆಂಗಳೂರಿನಲ್ಲೂ ಹೇಳಿದ್ದೀನಿ, ಇಲ್ಲೂ ಹೇಳ್ತಾ ಇದ್ದೀನಿ. ಹಾಗಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ನಾನು. ಕುಂಭಮೇಳದಲ್ಲಿ ಸತ್ತೋದ್ರು ಅಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ. ಅದಕ್ಕೋಸ್ಕರ ಅಲ್ಲಿ ಮಾಡಿದ್ದಾರೆ, ಅದು ಇಲ್ಲ ಆಗಿದೆ, ಆ ಥರ ಹೇಳಕ್ಕೆ ಹೋಗಲ್ಲ.
ಇದಕ್ಕೆ ನೇರ ಹೊಣೆ
ಏನು ಇದು ಟ್ರಾ ಸತ್ತರೆ ಎಲ್ಲರೂ ಕೂಡ ನಾವು ಅದಕ್ಕೆ ವ್ಯಥೆ ಪಡಬೇಕಾದದ್ದು ಪ್ರತಿಯೊಬ್ಬರ ಜವಾಬ್ದಾರಿ, ದುಃಖ ಪಡಬೇಕಾಗಿರೋದು ಪ್ರತಿಯೊಬ್ಬರ ಜವಾಬ್ದಾರಿ.
ಇದಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರ ಆಗಿರುತ್ತೆ. ಆದ್ರೆ ಅವರು ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ
ಅದು ಯು ಪಿ ಆದಿತ್ಯನಾಥ್ ಜವಾಬ್ದಾರಿ ಇಲ್ವಾ? ಹಾಂ, ನೀನು ಅದನ್ನ ಬಗ್ಗೆ ಕೇಳಲೇ ಇಲ್ಲ.
ಸರ್. ಈಗ compare sir, that is a comparison sir, comparison is
ನೀ ಯಾವ ಟಿ ವಿನೇಯ ನೀನು? ಯಾವ ಟಿ ವಿ ಏನಪ್ಪ ನೀನು? ಏಯ್, ಯಾವ ಟಿ ವಿ ಒಂದು ಹೇಳಪ್ಪ ಅಂತಂದ್ರೆ ಹಾಂ, ರಿಪಬ್ಲಿಕ್ ನೀನು ಅದು ಹೇಳ್ದೀಯಾ?
Republic sir. Sir ಈಗ ಸರ್ ಈಗ ಸರ್ಕಾರದ ನೇರ ಹೊಣೆ ಆಗುತ್ತೆ ಸರ್.
ಸುಮ್ಮನೆ ನಡಿ.
ಸರ್, ಈಗ ಸರ್ ಸರ್ ಹೈಕಮಾಂಡ್ ಏನು ಸರ್, ನೀವು ವರದಿ ಕೊಟ್ರಿ ಸರ್, ಸಿಎಂ ಸರ್, ನೀವು ವರದಿ ಕೊಟ್ರಿ, ಹೈಕಮಾಂಡ್ ನಿಮ್ಗೆ ಏನಾದ್ರು ರಿಯಾಕ್ಟ್ ಮಾಡೋದು ಸರ್ ಈ ಈ ಕಾಲ್ ತುಳಿತದ ಬಗ್ಗೆ?
ಈಗ ಘಟನೆ ಘಟನೆ ಘಟನೆಗೆ ಸಂಬಂಧಪಟ್ಟಂತೆ ಸರ್ಕಾರ ನೇರ ಹೊಣೆ ಆಗಬೇಕಲ್ವಾ ಸರ್? ಹಾಗಿದ್ರೆ
ನೀವು ಈಗಾಗಲೇ ಏನೇನು ಕ್ರಮ ತಗೊಂಡಿದ್ದೀನಿ ಅಂತ
ಸರ್, ಈ ಕಡೆ ಸರ್, ಈ ಕಡೆ
ನೋಡಿ, ಕ್ರಮ
ಹೇಳಿದ್ರಲ್ಲ sir.
mic mic please,
ತಗೊಂಡಿದ್ದೀವಿ.
sir, ಅಲ್ಲಿ sir,
mic mic sir, please,
Actually
ಅಲ್ಲಿ ಅಲ್ಲಿ sir.
mic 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 sir, camera sir, camera.
ಏ ಆಕ್ಚುಲಿ ಈ ಘಟನೆ ಬಗ್ಗೆ ಮಾತಾಡಲೇಬಾರದು. ಯಾಕಂತಂದ್ರೆ ನಾವು ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ. ಅಲ್ಲಿ ಏನು ವರದಿ ಬರ್ತದೆ ನೋಡ್ಕೊಂಡು ಆ ವರದಿನಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಳ್ತಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗತ್ತೆ.